ಈಗಾಗಲೇ ಎಚ್.ಕೆ. ಪಾಟೀಲರು ಮತ್ತು ಉಪಮುಖ್ಯಮಂತ್ರಿಗಳು ಅಪ್ಪರ್ ಕೃಷ್ಣ ಯೋಜನೆ, ನೀರಾವರಿ ಯೋಜನೆ
ಹಂತ 3.
ಮೂರನೇ ಹಂತ.
ಮೂರನೇ ಹಂತ.
Stage 3.
ಮೂರನೇ ಹಂತ, ಆಮೇಲೆ tribunal number 2
Krishna Water Disputes
Bachawat Award
Krishna But award tribunal
Tribunal 2.
2010.
ಅದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನ ಪ್ರಕಾರ ಈಗಿರ್ತಕ್ಕಂಥ 219.6 ಮೀಟರ್ ಡ್ಯಾಮ್ ಎತ್ತರ,
519.
519,
ಇಲ್ಲ
519,
519
519.
519 ಪಾಯಿಂಟ್ ಎಷ್ಟು ಚಿಲ್ಲರೆ ಇದೆ, ಎಷ್ಟಪ್ಪ ಇದೆ?
ಹಾಂ,
519.6, 519.6, 519.
5
519.6.
ಹಾಂ,
ಇಲ್ಲಿ KWDT ಪ್ರಕಾರ 130 TMC ಸಲುವಾಗಿ ಇಷ್ಟು RL ಇಂದ ಇಷ್ಟು RL ತನಕ ಎತ್ತರಿಸಿಕೊಳ್ಳುತ್ತದೆ.
559.6.
519,
ಇಲ್ಲಿ 6 ಅಂತ ಇದೆ,
519,
6 6
19,
519.6.
6.
6.
519.6,
519.6
519.6, 519.
ನಾನು ಅದನ್ನೇ ಹೇಳಿದ್ದು, 519.6 metre,
metre ಈಗ.
519.6 metre ಈಗಿರ್ತಕ್ಕಂಥದ್ದು. ಇದರಿಂದ 524.256
ಎಸ್ ಸರ್.
ಮೀಟರ್, ಫೀಟ್ ಅಲ್ಲ ಮೀಟರ್. ಇದನ್ನು ಎತ್ತರಿಸಲಿಕ್ಕೆ ನಮಗೆ ಟ್ರಿಬ್ಯುನಲ್ನವರು ಅವಾರ್ಡನ್ನು ಕೊಟ್ಟಿದ್ದಾರೆ. ಇದನ್ನು ಎತ್ತರಿಸೋದ್ರಿಂದ ಸುಮಾರು 75 ಎಕರೆ, ಎಲ್ಲದು
75,000 ಎಕರೆ
75,000 ಎಕರೆ
75,000 ಎಕರೆಗೂ ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಉಳಿದು.
75,000ಕ್ಕೂ
ಬಿಡಪ್ಪ ಅಂತ.
ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಆಲ್ಮಟ್ಟಿ ಹಿನ್ನೀರಿನಿಂದ.
ಈ ಹಿನ್ನೀರು ಈ ಎತ್ತರಿಸೋದ್ರಿಂದ ಹಿನ್ನೀರು ಆಗುತ್ತಲ್ಲ, ಆ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತದೆ 75,000ಕ್ಕೂ ಹೆಚ್ಚು ಎಕರೆ.
560.
ಅದಕ್ಕೆ ಆ ಭೂಮಿಗೆ ಪರಿಹಾರ ಕೊಡಬೇಕು.
5 ಲಕ್ಷ 4
ಸುಮಾರು 5 ಲಕ್ಷ ಹೆಕ್ಟೇರ್, 5 ಲಕ್ಷ ಹೆಕ್ಟೇರ್
ಅಂತ
ಕ್ಕೂ ಹೆಚ್ಚು ನೀರಾವರಿ ಆಗ್ತದೆ. 5 ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚಾಗಿ ನೀರಾವರಿ ಆಗ್ತದೆ. ಸುಮಾರು 14ರಿಂದ 15 ಲಕ್ಷ ಎಕರೆ.
ನೀರಾವರಿ.
ಇದು ಒಂದು ದೊಡ್ಡ ಪ್ರಾಜೆಕ್ಟು. ಇದರಿಂದ ಆ ಭಾಗದ ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಸೊ ಅವರ ಜೀವನ ಮಟ್ಟನೂ ಕೂಡ ಸುಧಾರಣೆ ಆಗ್ತದೆ. ಬರಡು ಪ್ರದೇಶಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ವಿಶೇಷ ಕ್ಯಾಬಿನೆಟ್ ಸಭೆ ನಡೀತು. ಈ ಸಭೆಯಲ್ಲಿ ಇದೊಂದೇ ವಿಚಾರ ಚರ್ಚೆ ಮಾಡಿದ್ದೀವಿ. ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಅಪೂರ್ಣ ಆಗಿತ್ತು. ಈ ಸಭೆಯಲ್ಲಿ ಚರ್ಚೆ ಮಾಡಿ ಸುಮಾರು 12:45ರಿಂದ ಇಲ್ಲಿವರೆಗೆ ಚರ್ಚೆ ಮಾಡಿದ್ದೀವಿ. ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ರೈತರ ಜೊತೆಲೂ ಕೂಡ ಮಾತಾಡಿದ್ದೀವಿ, ರೈತ ಸಂಘಟನೆಗಳ ಜೊತೆಲೂ, ಹೋರಾಟ ಸಮಿತಿಯವ್ರ ಜೊತೆಲೂ ಮಾತಾಡಿದ್ದೀವಿ,
ಶಾಸಕರ ಜೊತೆ
ವಿರೋಧ ಪಾರ್ಟಿಯವರು,
ಕೆಲವು MLAಗಳ ಜೊತೆಲೂ ಕೂಡ, ಆ ಭಾಗದ MLAಗಳ ಜೊತೆಲೂ ಕೂಡ ಮಾತಾಡಿದ್ದೀವಿ. ಮತ್ತು MB Patil, Shivananda, Timmapur, JT Patil MLAಗಳು, ಬೇರೆಯವರು, ಮತ್ತು
Timmapur
ಇಲ್ಲಿ BJP MLAಗಳು.
ರೈತ
BJP MLAs, BJP MLAs
BJP MLA, MLC.
BJP MLAಗಳು ಕೂಡ ಜೊತೆಲೂ ಕೂಡ ಮಾತಾಡಿದ್ದೀವಿ. ಸೊ ಅವರ ಅಭಿಪ್ರಾಯದ ಪ್ರಕಾರ ಮತ್ತು ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ಕನಿಷ್ಠ ತರಿ ಜಮೀನಿಗೆ, ತರಿ ನೀರಾವರಿ ಜಮೀನಿಗೆ 40 ಲಕ್ಷ ಕೊಡಬೇಕು.
ಪ್ರತಿ ಎಕರೆಗೆ.
ಖುಷ್ಕಿ ಜಮೀನಿಗೆ
ಒಣಭೂಮಿ.
ಅಂದರೆ ಒಣಭೂಮಿಗೆ 30 ಲಕ್ಷ ಕೊಡಬೇಕು. ಒಣ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ 40 ಲಕ್ಷಕ್ಕೂ ಹೆಚ್ಚು. ಆಮೇಲೆ ಒಣಭೂಮಿಗೆ 30 ಲಕ್ಷಕ್ಕೂ ಹೆಚ್ಚು ಕೊಡಬೇಕು ಅಂತೇಳಿ ರೈತರು, ಹೋರಾಟಗಾರರು, ಮಂತ್ರಿಗಳು, MLAಗಳು, ಆ ಭಾಗದವರು ಹೇಳಿದ್ದಾರೆ. ನಾವು ಇವತ್ತು ತರಿ ಜಮೀನಿಗೆ 40 ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
30ರಿಂದ 40, 40, 30.
ಅದೇ ಒಣ
ಆಮೇಲೆ ಒಣಭೂಮಿಗೆ 30 ಲಕ್ಷ,
ಪ್ರತಿ ಎಕರೆ.
ಒಣಭೂಮಿಗೆ ಒಂದು ಎಕರೆಗೆ 40 ಲಕ್ಷ, 30 ಲಕ್ಷ ಕೊಡಬೇಕು ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ನಾಲೆ ತೋಡಲಿಕ್ಕೆ
ಕಾಲುವೆ.
ಕಾಲುವೆ, ನಮ್ಮ ಕಡೆ ನಾಲೆ ಅನ್ನೋದು ಕಾಲುವೆ ತೋಡಲಿಕ್ಕೆ ಸುಮಾರು 51,000 ಎಕರೆಗೂ ಹೆಚ್ಚು ಜಮೀನು ಬೇಕು. ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಎಷ್ಟು ಲಕ್ಷ ಎಕರೆ, ಎಷ್ಟು ಸಾವಿರ ಎಕರೆ ಆಗಿರೋದು ಈಗ?
23,000 ಎಕರೆ ಈಗಾಗಲೇ ಕಾಲುವೆ ತುಂಬಿದೆ.
23,000 ಎಕರೆ ನೋಟಿಫಿಕೇಶನ್ ಮಾಡಿ.
23,000 ಎಕರೆ ಆಗಿದೆ ಸರ್ ಆಲ್ರೆಡಿ.
23,631 ಎಕರೆಗೆ
ಆಗಿದೆ, ಅದು ಆಲ್ರೆಡಿ ಆಗಿದೆ ಸರ್.
ಆಗಿದೆ, ಕಾಲುವೆ ಆಗಿದೆ.
ಕಾಲುವೆ ಆಗಿದೆ.
ಸೊ ಇದಕ್ಕೆ ಪರಿಹಾರ ಒಣಭೂಮಿಗೆ
ಅವ್ರಿಗೆ ನೀರಾವರಿ.
ಮತ್ತೆ.
ಒಣಭೂಮಿ ಜಾಸ್ತಿ ಇರ್ತಕ್ಕಂಥದ್ದು,
25.
ಅದಕ್ಕೆ 25 ಲಕ್ಷ ರೂಪಾಯಿ ಕೊಡಬೇಕು ಅಂತ. ಯಾಕೆ? ಆಮೇಲೆ ತರಿ ಜಮೀನಿಗೆ 30 ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ತರಿ ಜಮೀನಿಗೆ 30 ಲಕ್ಷ, ಒಣಭೂಮಿಗೆ 25 ಲಕ್ಷ. ಯಾಕೆ ಮಾಡಿದ್ದೀವಿ ಅಂತಂದರೆ, ಈಗ ಜಮೀನು ಕಳ್ಕೊಳ್ಳೋರು, ಮುಳುಗಡೆ ಆಗೋ ಪ್ರದೇಶದಲ್ಲಿ ಜಮೀನು ಕಳ್ಕೊಳ್ಳೋರು ಯಾರು ಬೆನಿಫಿಷಿಯರೀಸ್ ಆಗಲ್ಲ. ಇಲ್ಲಿ ನಾಲೆನಲ್ಲಿ ಜಮೀನು ಕಳ್ಕೊಂಡ್ರೂ ಕೂಡ ಬೆನಿಫಿಷಿಯರೀಸ್ ಆಗ್ತಾರೆ, ನೀರಾವರಿ ಬರ್ತದೆ ಅವ್ರಿಗೆ ಆ ಪ್ರದೇಶದಲ್ಲಿ.
ನೀರಾವರಿ ಬರುತ್ತೆ.
ಸೊ ಅದರಿಂದ ಇಲ್ಲಿ ಕಡಿಮೆ ಮಾಡಿದ್ದೀವಿ. ಇದನ್ನು 3 ಆರ್ಥಿಕ ವರ್ಷದಲ್ಲಿ ಈ ಪರಿಹಾರ ಕೊಡಬೇಕು ಅಂತ.